Hi friends, welcome back to my YouTube channel. ಇವತ್ತು ಮನೆಯಲ್ಲೇ ಸುಲಭವಾಗಿ ಹಾಗೂ ಕಡಿಮೆ ಸಮಯದಲ್ಲಿ ಆಲೂಗಡ್ಡೆ ಚಿಪ್ಸ್ ಯಾವ ರೀತಿ ಮಾಡೋದು ಅಂತ ನೋಡೋಣ. ಹಾಗೆ ಫ್ರೆಂಡ್ಸ್, ಇದನ್ನು ನೀವು ಹೊರಗಡೆ ತಂದು ತಿಂತೀರಲ್ಲ, ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಜಾಸ್ತಿ ಇರೋಂಗಿಲ್ಲ, ಸೇಮ್ ಅದೇ ಟೇಸ್ಟೇ ಕೊಡುತ್ತೆ. ಈಗ ಚಿಪ್ಸ್ ಮಾಡೋದನ್ನು ನೋಡೋಣ. ನಾಲ್ಕು ಆಲೂಗಡ್ಡೆನ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಈ ಥರ ಚಿಪ್ಸ್ ಮಣೆ ತೊಗೋಬೇಕು. ಇಲ್ಲ ನಿಮ್ಮ ಮನೇಲಿ ಯಾವುದಿರುತ್ತೋ ಅದನ್ನು ತೊಗೊಳ್ಳಿ. ಇಲ್ಲ ಮಾರ್ಕೆಟಲ್ಲಿ ನಿಮಗೆ ನಾನಾ ಥರವಾದಂಥ ಚಿಪ್ಸ್ ಮಣೆ ಸಿಗುತ್ತೆ, ಅದನ್ನ ತೊಗೊಂಡು ಕೂಡ ಮಾಡ್ಕೋಬೋದು. ಈ ಥರ ಸ್ಲೈಸ್ಗಳಾಗಿ ಕಟ್ ಮಾಡ್ಕೋಬೇಕು ಚಿಪ್ಸ್ನ. ಅಲ್ಲಿರೋ ಆಲೂಗಡ್ಡೆ ಎಲ್ಲ ಅದೇ ಥರನೇ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಆಗ್ತಿದ್ದಾವೆ. ಎಲ್ಲನೂ ಮಾಡ್ಕೊಂಬಂದೆ ನಾನಿವಾಗ. ಇದನ್ನು ಎರಡು ಸಲ ನೀರಿಂದ ಚೆನ್ನಾಗಿ ತೊಳ್ಕೊಬೇಕು. ತೊಳ್ಕೊಂಡ ನಂತರ ಈ ಥರ ಪಾತ್ರೆಯಲ್ಲಿ ಕರೆದು ಚಿಪ್ಸ್ನ ಕರಿಯೋದಕ್ಕೆ ಆ ಥರ ಪಾತ್ರೆನ ತೊಗೋಬೇಕು. ಆಮೇಲೆ ಗ್ಯಾಸ್ ಆನ್ ಮಾಡಿ ಅದಕ್ಕೆ ಎಣ್ಣೆ ಕರಿಯೋಕ್ಕೆ ಎಣ್ಣೆ ಹಾಕಿ ಒಂದೊಂದೇ ಚಿಪ್ಸ್ನ ಬಿಟ್ಟು ಬಿಡ್ತಾ ಹೋಗ್ಬೇಕು. ಆಲು ಆಲೂಗಡ್ಡೆ ಸ್ಲೈಸ್. ಆಮೇಲೆ ಅದನ್ನ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಒಂದು ಒಂದು ಒಂದಕ್ಕೊಂದು ಅಂಟ್ಕೋಬಾರ್ದು ಅದು ಆಲೂಗಡ್ಡೆ ಚಿಪ್ಸ್ ಮಾಡುವಾಗ. ಅಂಟ್ಕೊಂಡ್ರೆ ಚಿಪ್ಸ್ ಚೆನ್ನಾಗಾಗಲ್ಲ. ಅದಕ್ಕೆ ಬಿಡಿ ಬಿಡಿಯಾಗಿರ್ಬೇಕು ನೋಡಿರಿ. ಚೆನ್ನಾಗಿ ಫ್ರೈ ಮಾಡಬೇಕು ಗೋಲ್ಡನ್ ಬ್ರೌನ್ ಬರೋವರೆಗೂ. ನೋಡಿ ಎಷ್ಟು ಚೆನ್ನಾಗಾದವು. ಈ ಥರ ಫ್ರೈ ಮಾಡಬೇಕು. ಸೇಮ್ ನೀವು ಬೇಕ್ರಿಲಿ ತಂದು ತಿನ್ನೋ ಥರನೇ ಫೀಲ್ ಮಾಡ್ಕೊಂಡು ತಿಂತೀರ ಆರಾಮಾಗಿ. ನೋಡಿ ಮತ್ತೆ ತೋರಿಸ್ತಾ ಇದ್ದೀನಿ, ಒಂದಕ್ಕೊಂದು ಅಂಟ್ಕೋಬಾರ್ದು ಎಣ್ಣೇಲಿ ಬಿಟ್ಟಾಗ. ಚಿಪ್ಸ್ ಕರ್ದಾದ ನಂತರ ಗ್ಯಾಸ್ನ ಫುಲ್ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ. ಚಿಪ್ಸ್ ಹಾಕುವಾಗ ಲೋ ಫ್ಲೇಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ ಗ್ಯಾಸ್ನ. ನೋಡಿ ಇನ್ನೊಂದು ಸಲನೂ ತೆಗೆದೆ. ನೋಡಿ ಈಗ ನಾಲ್ಕೇ ನಾಲ್ಕು ಆಲೂಗಡ್ಡೆಯಲ್ಲಿ ಮನೆ ಮಂದಿ ಎಲ್ಲ ಕುಂತ್ಕೊಂಡು ತಿನ್ನುವಷ್ಟು ಚಿಪ್ಸ್ ರೆಡಿ ಆಯಿತು. ಇದಕ್ಕೊಂದು ಸ್ವಲ್ಪ ಖಾರ ಉಪ್ಪು ಹಾಕಿ ಮಿಕ್ಸ್ ಮಾಡಿದ್ರೆ ರುಚಿಕರವಾದ ಚಿಪ್ಸ್ ರೆಡಿ ಆಗುತ್ತೆ. ಇದೇ ಥರ ಈಸಿ ರೆಸಿಪಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ಬರ್ತೀನಿ. Keep watching.